ಒಂದು ರಹಸ್ಯ ಕೊಠಡಿ. ಐದು ಜನರು ಕಬ್ಬಿಣದ ಸರಪಳಿಗಳಿಗೆ ಬಿಗಿದು ನಿಧಾನವಾಗಿ ಮರಣದತ್ತ ಎಳೆಯಲ್ಪಡುತ್ತಿದ್ದರು. ಆಟದ ನಿಯಮ ಒಂದೇ: ನಿಮ್ಮೊಳಗಿನ ದೆವ್ವಗಳನ್ನು ಎದುರಿಸಿ, ಇಲ್ಲದಿದ್ದರೆ ಸಾಯಿರಿ. ಸರಪಳಿ ಚಿಕ್ಕದಾಗುತ್ತಾ ಎಲ್ಲರೂ ಆತಂಕದಿಂದ ಕೂಗುತ್ತಿದ್ದರು. ಅಷ್ಟರಲ್ಲಿ ಒಬ್ಬನಿಗೆ ಒಮ್ಮೆಲೆ ಬುದ್ಧಿ ಬಂತು. ಅನು ಲಾಕ್ ತೆರೆದು ಮಹಿಳೆಯ ಹೆಲ್ಮೆಟ್ ಕಿತ್ತು ಹಾಕಿದ. ಎಲೆಕ್ಟ್ರಿಕ್ ಪಾಲ್ ನಿಂತಿತು. ಎಲ್ಲರಿಗೂ ಕ್ಷಣಿಕ ಉಸಿರು. ಆದರೆ ಪರೀಕ್ಷೆ ಮುಂದುವರಿದೇ ಇತ್ತು. ಮತ್ತೊಂದು ಕೋಣೆಯಲ್ಲಿ ಹೊಸ ಕ್ರೂರ ಆಟ. ಟಾರ್ಗೆಟ್ ಚಿಕ್ಕ ಕೂದಲಿನ ಹುಡುಗಿ. ಅವಳು ಮಾಡಿದ ಹಳೆಯ ಅಪರಾಧಕ್ಕೆ ಈಗ ಶಿಕ್ಷೆ. ಮೂರು ಶವಗಳು. ಒಂದರಲ್ಲಿ ಮಾತ್ರ ಪ್ರತಿವಿಷ, ಉಳಿದ ಎರಡು ಮಾರಕ ಆಸಿಡ್. ಸಮಯ ಓಡುತ್ತಿತ್ತು. ಸರಪಳಿ ಕಚ್ಚುತ್ತಿತ್ತು. ಬದುಕಿಸಲು ಹೂಜೀಗೆ ಒಟ್ಟಾರೆ ಪ್ರತಿವಿಷವನ್ನು ಹುಡುಗಿಯ ದೇಹಕ್ಕೆ ಎಸೆದ. ಸರಪಳಿ ಸಡಿಲವಾಯಿತು. ಬಾಗಿಲು ತೆರೆದಿತ್ತು. ಆದರೆ ಮುಂದಿನ ಪರೀಕ್ಷೆ? ಅದು ಯಾರಿಗೂ ಗೊತ್ತಿಲ್ಲ.